Are you missing Namrata? Of course miss ಮಾಡ್ಕೋತಾ ಇದ್ದೀನಿ. ನಾವು ಸುಮಾರು ಟೈಮ್ ಸ್ಪೆಂಡ್ ಮಾಡ್ತಾ ಇದ್ವಿ. ಅಂದರೆ ನಾನು, ನಮ್ರತಾ, ವಿನಯ್ ಎಲ್ಲರೂ ಒಟ್ಟಿಗೆ ತುಂಬ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ವಿ. ಆ, ಈಗ ಹೊರಗಡೆ ಬಂದಮೇಲೆ ಅವರು ಅಫ್ಕೋರ್ಸ್ ಮಿಸ್ ಮಾಡ್ಕೋತಾ ಇದ್ದೀನಿ. You are missing Bigg Boss? ಇಲ್ಲ ಯಾರ್, ಬಿಗ್ ಬಾಸ್ ಮಿಸ್ ಮಾಡ್ಕೋತಾ ಇಲ್ಲ. Because big boss ಹತ್ರ ನನ್ನಷ್ಟು ಬಿಗ್ ಬಾಸ್ ಹತ್ರ ತುಂಬ ಬೈಸ್ಕೊಂಡಿದ್ದೀನಿ, because ನಾನು ತುಂಬ ರೂಲ್ಸ್ ಫಾಲೋ ಮಾಡ್ತಾ ಇರಲಿಲ್ಲ. ಹೇಗಾಯಿತು ಅಂದರೆ, ನಾವೆಲ್ಲ ಲೈಫಲ್ಲಿ ಎಲ್ಲೂ ರೂಲ್ಸ್ ಫಾಲೋ ಮಾಡದೇ ಇರೋರು ಒಂದಷ್ಟು ಜನ ಬ್ಯಾಕ್ ಬೆಂಚರ್ಸ್ನ ನೀವು ಬಿಗ್ ಬಾಸ್ ಮನೇಲಿ ಕೂರಿಸಿ, ನೀವು ರೂಲ್ಸ್ ಫಾಲೋ ಮಾಡಬೇಕು, ನೀವು ಕ್ಯಾಪ್ಟನ್ನು ರೂಲ್ಸ್ ಫಾಲೋ ಮಾಡಿಸ್ಬೇಕು ಅಂದರೆ ನಮ್ಗೆ ತುಂಬ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಬಿಗ್ ಬಾಸ್ ನೇನು ಮಿಸ್ ಮಾಡ್ಕೋತಾ ಇಲ್ಲ. ನಿಮ್ಮನ್ನು ನಾವು ತುಂಬ ಮಿಸ್ ಮಾಡ್ಕೋತಾ ಇದ್ದೀವಿ. ಆ, ನೀವು ನನ್ನ ಮಿಸ್ ಮಾಡ್ಕೊಳ್ಳೋ ಆ, ಅಗತ್ಯ ಇಲ್ಲ, because ನಾನು ಇಲ್ಲೇ ಸಿಗ್ತೀನಿ ನಿಮಗೆ. ಆದಷ್ಟು ನಾನು ಇಲ್ಲಿ ಕಾಂಟೆಂಟ್ ಹಾಕ್ತೀನಿ ನನ್ನ ಪೇಜಲ್ಲಿ. ನಾನು ಬಿಗ್ ಬಾಸಿಂದ ನಿಮ್ಗೆ ಪರಿಚಯ ಆಗಿರ್ಬೋದು, but this is just the beginning of our journey. ಇನ್ನೂ ತುಂಬ ಮುಂದೆ ಹೋಗೋದಿದೆ. ಹಾಯ್ ಸ್ನೇಹಿತ್, ನೀವು ತುಂಬ ಚೆನ್ನಾಗಿ ಆಡ್ತಾ ಇದ್ರಿ. ನೀವು ಬೇರೆಯವ್ರನ್ನ ಉಳ್ಸೋಕ್ಕೋಸ್ಕರ ನೀವು ಹೊರಗಡೆ ಬಂದ್ರಿ. ಆ್ಯಂಡ್ ನನಗೆ ನೀವು ನಮ್ರತಾ ಜೋಡಿ ತುಂಬ ಇಷ್ಟ, the way you loved care Namrata in Bigg Boss. ನಾನು ಯಾರನ್ನೂ ಉಳ್ಸೋಕ್ಕೋಸ್ಕರ ಹೊರಗೆ ಬಂದಿಲ್ಲ ಯಾರ್. ಅಂದರೆ ನನ್ನ ಟೈಮ್ ಬಂದಿತ್ತು, ಅದಕ್ಕೆ ಹೊರಗೆ ಬಂದೆ. ಈ ನ್ಯಾರೇಟಿವ್ ಯಾಕೆ ಹೋಗ್ತಾ ಇದೆಯೋ ಗೊತ್ತಿಲ್ಲ. ನಾನು ನನಗೋಸ್ಕರನೇ ಆಡಿದ್ದು. ನಾನು ಯಾವಾಗಲೂ ಹೇಳ್ತಾ ಇದ್ದೆ, ನಾನು ಜೀವ ಕೊಟ್ಟು ಆಡ್ತೀನಿ ಅಂತ. ನಾನು ಯಾವುದೇ ಟಾಸ್ಕ್ ಬಂದರೂ ಅದು ನನಗೋಸ್ಕರನೇ ಆಡ್ತಾ ಇದ್ದೆ. ಎದುರುಗಡೆ ಅಲ್ಲಿ ನಮ್ರತಾ ಇದ್ರು, ವಿನಯ್ ಇದ್ರು, ನಾನು ಯಾವತ್ತೂ ಬಿಟ್ಕೊಟ್ಟಿಲ್ಲ. ಆ, ಅದು ಯಾಕೆ ನಾನು ಬೇರೆಯವ್ರಿಗೋಸ್ಕರ ಆಡಿದೆ ಅಂದರೆ, ನೋಡಿ, ನಾನು ಯಾವತ್ತೂ ನನ್ನ ಫ್ರೆಂಡ್ಸನ್ನ ಪ್ರೊಟೆಕ್ಟ್ ಮಾಡೋದು ನನ್ನ ಫಸ್ಟ್ ಪ್ರಯಾರಿಟಿ ಆಗಿರುತ್ತೆ. ಅಂದರೆ ಅದನ್ನು ನೀವು ಬಯಾಸ್ಡ್ ಅನ್ಬೋದು, ಮತ್ತೊಂದು ಅರ್ಬ ಅನ್ಬೋದು, ಬಟ್ ಯಾವಾಗಲೂ ನನಗೆ ಫ್ರೆಂಡ್ಸ್ ಫಸ್ಟ್ ಬರ್ತಾರೆ. ಆ್ಯಂಡ್ ಅದು ಹೊರಗಡೆನೂ ಅಷ್ಟೇ, ಒಳಗಡೆನೂ ಅಷ್ಟೇ. ಅದು ನನ್ನ ಗೇಮ್ಗೋಸ್ಕರ ಚೇಂಜ್ ಮಾಡ್ಕೊಳ್ಳಲ್ಲ. ನನಗೆ ಗೇಮ್ಗಿಂತ ನನ್ನ ವ್ಯಕ್ತಿತ್ವ ವ್ಯಕ್ತಿತ್ವ ಇಂಪಾರ್ಟೆಂಟ್ ಆಗುತ್ತೆ. ನಾನು ಅದನ್ನು ಬಿಟ್ಕೊಟ್ಟಿಲ್ಲ. ಸೊ ನನಗೆ ನಾನು ಯಾವತ್ತೂ ಬೇರೆಯವ್ರಿಗೋಸ್ಕರ ಆಡಿದೆ ಅಂತ ಅನಿಸಿಲ್ಲ. ಇನ್ನೂ ಎರಡರಿಂದ ಮೂರು ವೀಕ್ ಇರ್ಬೋದಾಗಿತ್ತು. ನೀವು ಬೇರೆಯವ್ರನ್ನ ಸೇವ್ ಮಾಡೋಕ್ಕೆ ಹೋಗಿ ನೀವು ಹೊರಗಡೆ ಬಂದ್ರಿ. ಇದು ಮತ್ತೆ ಅರ್ಥ ಆಗ್ತಾ ಇಲ್ಲ. ಇನ್ನೂ ಎರಡು ಮೂರು ವಾರದಲ್ಲಿ ನಾನು ಅಲ್ಲಿ ಏನು ಮಾಡ್ತಾ ಇದ್ದೆ ಅಂತ ನನಗೂ ಗೊತ್ತಿರಲಿಲ್ಲ, ಇನ್ನೇನು ಮಾಡ್ಬೋದಾಗಿತ್ತು ಅಂತ. ಆ, ಬೇರೆಯವ್ರಿಗೋಸ್ಕರ ಸೇವ್ ಮಾಡೋಕ್ಕೆ ಹೊರಗೆ ಬಂದೆ, I don't know. ಅದನ್ನು ನಾನು ಆಕ್ಸೆಪ್ಟ್ ಮಾಡಲ್ಲ, because ನಾನು ಯಾರನ್ನೂ ಸೇವ್ ಮಾಡೋಕ್ಕೆ ಹೋಗಿಲ್ಲ. ನಾನು ನನ್ನ ಗೇಮ್ ಆಡಿದೆ ಆ್ಯಂಡ್ ನನಗೇನು ಸರಿ ಅನಿಸ್ತು ಅದನ್ನು ಮಾಡಿದ್ದೀನಿ. ನನಗೇನು ಸರಿ ಅಲ್ಲ ಅನಿಸ್ತು ಅದನ್ನು ಮಾಡಿಲ್ಲ. ಅಕಸ್ಮಾತ್ ನನಗೇನೋ ಸರಿ ಅನಿಸಿ ಸರಿ ಅಲ್ಲ ಅನ್ಸಿರೋದನ್ನ ಏನಾದರೂ ಮಾಡಿದ್ರೆ ನಾನು ಅದಕ್ಕೆ ರೆಸ್ಪಾನ್ಸಿಬಿಲಿಟಿ ತೊಗೊಂಡಿದ್ದೀನಿ. ನಾನು ಯಾವತ್ತೂ ಅಂದರೆ ನನ್ನ ಅಕಸ್ಮಾತ್ ಮಿಸ್ಟೇಕ್ ಆಗಿದ್ರೆ ಅದನ್ನು ಒಪ್ಕೊಳ್ದೇ ಇರೋದಿಲ್ಲ. ನನ್ನ ಮನಸ್ಸಾಕ್ಷಿಗೆ ಏನು ಸರಿ ಅನಿಸ್ತು ಅದನ್ನು ಮಾಡಿದ್ದೀನಿ. So no regrets in that matter.